ಇವತ್ತಿನ ಬೆಂಗಳೂರು ರೇಟ ಬೆಲೆ ನೋಡೋಣ ಬನ್ನಿ. ಒಳ್ಳೆಯ ಮಾಹಿತಿ ನಿಮಗೆ ದಿನನಿತ್ಯ ಮಾರ್ಕೆಟದ ಬೆಲೆಯನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಯಾರೆಲ್ಲ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಕೆಜಿ ಲೆಕ್ಕ 24 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ 2400 ರೂಪಾಯಿ ಕ್ವಿಂಟಲು. ಒಳ್ಳೆಯ ಡ್ರೈ ಆಗಿದ ಶುಂಠಿಯನ್ನು ಚೆನ್ನಾಗಿ ಇವತ್ತಿನ ರೇಟು 25 ರೂಪಾಯಿ ಕೆಜಿ, 2500 ರೂಪಾಯಿ ಒಂದು ಕ್ವಿಂಟಲ್ಗೆ, 2500 ರೂಪಾಯಿ ಕ್ವಿಂಟಲು. ಶುಂಠಿಯ ಬೆಲೆ ಇವತ್ತಿನ ಬೆಂಗಳೂರು ಮಾರ್ಕೆಟದಲ್ಲಿ 32 ರೂಪಾಯಿ ಕೆಜಿ. ಕೆಜಿ ಲೆಕ್ಕ ನೋಡೋದಾದರೆ, ಕ್ವಿಂಟಲ್ ಲೆಕ್ಕ ನೋಡೋದಾದರೆ 3250 ರೂಪಾಯಿ. ಇದು ಒಂದು 50 ರೂಪಾಯಿ ಚೆನ್ನಾಗಿ ಆಯ್ತು, ಈ ಶುಂಠಿ ಚೆನ್ನಾಗಿದೆ ಅಂತೇಳಿ ಒಂದು 50 ರೂಪಾಯಿ ಎಕ್ಸ್ಟ್ರಾ ಇದಾಗಿದೆ ಅಷ್ಟೇ, ಬೇರೆ ಏನು. ಶುಂಠಿಯ ಬೆಲೆಯನ್ನು 33 ರೂಪಾಯಿ ಕೆಜಿ, ಒಂದು ಕ್ವಿಂಟಲ್ಗೆ 3300 ರೂಪಾಯಿ ಒಂದು ಕ್ವಿಂಟಲ್ಗೆ. ಅದೇ ಅದೇ ರೇಟೆ, ಅದೇ ಭಾವವನ್ನು, ಅದೇ ಬೆಲೆಯನ್ನು ಶೇರ್ ಆಗ್ತಾ ಇದೆ. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. 28 ರೂಪಾಯಿ ಕೆಜಿ, ಒಂದು ಕೆಜಿಗೆ 28 ರೂಪಾಯಿ. ಮತ್ತು ಒಂದು ಕ್ವಿಂಟಲ್ ತೊಗೊಂಡ್ರೆ 2800 ಒಂದು ಕ್ವಿಂಟಲ್ ರೂಪಾಯಿ, ಒಂದು ಕ್ವಿಂಟಲ್ಗೆ 2800 ರೂಪಾಯಿ. ಶುಂಠಿ ಡ್ರೈ ಆಗಿ, ಶುಂಠಿ ಚೆನ್ನಾಗಿ, ಒಳ್ಳೆಯ ಕ್ವಾಂಟಿಟಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.